ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. rakshitha ಕಲಾವಿದರಿಗೆ ಅವಮಾನ ಮಾಡಿದ್ಲು, ನನಗೆ ಚಪ್ಪಲಿ ತೋರಿಸಿದ್ಲು ಎಂದು ಕಿಚ್ಚನ ಪಂಚಾಯಿತಿಯಲ್ಲಿ ಬಣ್ಣ ಬಣ್ಣದ ಕಥೆಯನ್ನ ಕಟ್ಟಿದ ಅಶ್ವಿನಿಗೆ ಕಿಚ್ಚನಿಂದ ಕ್ಲಾಸ್ ಮಿಸ್ ಆದ್ರೂ ಗಿಲ್ಲಿ ಬಿಡಬೇಕಲ್ವಾ? ಜನಗಳ ಮುಂದೆ ರಕ್ಷಿತಾಳದೇ ತಪ್ಪು ಎಂದು ಬಿಂಬಿಸಲು ಹೋಗಿದ್ದಂತ ಅಶ್ವಿನಿಗೆ ಗಿಲ್ಲಿ ಧನುಷ್ ಮುಖಕ್ಕೆ ಮಸಿ ಬಳಿದು ಬಿಗ್ ಬಾಸ್ ಮನೆಯಲ್ಲಿ ನಡೆದ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಹಾಗಾದ್ರೆ rakshitha ಹೇಳಿದ್ದೇನು, ಅಶ್ವಿನಿ ತಿರುಚಿದ್ದೇನು? ಈ ವಿಚಾರವಾಗಿ ಗಿಲ್ಲಿ ಕೊಟ್ಟ ಸ್ಪಷ್ಟನೆ ಏನು? ಗಿಲ್ಲಿ ಮಾತಿಗೆ ತಲೆ ತಗ್ಗಿಸಿದ ಅಶ್ವಿನಿ ಮುಂದೇನ್ ಮಾಡ್ತಾಳೆ? ಬನ್ನಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಈ ವಾರ ಆರಂಭ ತುಂಬಾ ಚೆನ್ನಾಗೇ ಆಯ್ತು ಅಂತಂದ್ರೆ ತಪ್ಪಿಲ್ಲ. ಯಾಕಂತಂದ್ರೆ ಈ ವಾರ ಯಾರೋ ಮನೆ ಒಳಗಡೆ ಉಳ್ಕೊಳ್ಳಿಕ್ಕೆ ಯಾರು ಅನರ್ಹರು ಅದನ್ನ ನಾಮಿನೇಟ್ ಮಾಡೋ ಮೂಲಕ ಅವ್ರಿಗೊಂದಿಷ್ಟು ಕಾರಣಗಳನ್ನ ಕೊಟ್ಟು ಅವ್ರ ಮುಖಕ್ಕೆ ಮಸಿ ಬಳಿಬೇಕು. ಈ ಮಸಿ ಬಳಿಯೋ ಕಾರ್ಯಕ್ರಮದ ಮೂಲಕ ಈ ವಾರ ತುಂಬಾ ಚೆನ್ನಾಗಿ ಆರಂಭ ಆಯ್ತು. ಯಾಕಂತಂದ್ರೆ ಒಂದಷ್ಟು ಸತ್ಯಗಳು ಹುದುಗಿ ಹೋಗ್ತಾ ಇತ್ತು ಬಿಗ್ ಬಾಸ್ ಮನೆಗೆ. ಅಂದ್ರೆ ರಕ್ಷಿತಾ ಶೆಟ್ಟಿ ಈ ಅಶ್ವಿನಿ ಗೌಡಗೆ ಧಾರಾವಾಹಿ ಮಾಡೋದೇನೇ ಇದ್ರು ನೀವು ಹೊರಗಡೆ ಇಟ್ಕೊಳ್ಳಿ, ಇಲ್ಲೆಲ್ಲ ಇಲ್ಲಿ ಆಟ ಆಡ್ಬೇಕು ಅಂತ ಅಂದಿದ್ರು. ಇದು ಮಾತ್ರ ಎಲ್ಲರಿಗೂ ಕೂಡ ತುಂಬಾ ಸ್ಪಷ್ಟವಾಗಿ ಕೇಳಿಸಿತ್ತು. ಆದ್ರೆ ಈ ashwinigowda ಒಂದು ಮಾತನ್ನ ತಿರುಚುತ್ತಾಳೆ ನೋಡಿ. ಕಲಾವಿದರಿಗೆ ಅವಮಾನ ಮಾಡಿದ್ಲು, ನನಗೆ ಚಪ್ಪಲಿ ತಗೊಂಡ್ ತೋರಿಸಿದ್ಲು, ಚಪ್ಪಲಿಲೆ ಹೊಡಿತೀನಿ ಅಂತ ಹೇಳಿತ್ತು. ಹೀಗೆ ಒಂದಷ್ಟು ಅಲಿಗೇಷನ್ ನ, ಒಂದಿಷ್ಟು ಆರೋಪಗಳನ್ನ ರಕ್ಷಿತಾ ಶೆಟ್ಟಿಯ ಮೇಲೆ ashwinigowda ಮಾಡ್ತಾಳೆ. ಅದು ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚನ ಎದುರುಗಡೆನೆ ಬಂಡ ಧೈರ್ಯದಿಂದ ಈ ಎಲ್ಲ ಮಾತುಗಳನ್ನ ಆಡ್ತಾಳೆ. ಆಗ ಕಿಚ್ಚ ಸುದೀಪ್ ಅವರು ಈ ಕುರಿತಾಗಿ ಒಂದ್ ಮಾತು ತುಟಿ ಪಿಟಿಕ್ ಅನ್ನೋದಿಲ್ಲ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೂಡ ತೆಗೆದುಕೊಳ್ಳೋದಿಲ್ಲ. ರಕ್ಷಿತಾ ಶೆಟ್ಟಿಗೆ ನೀವು ಆ ರೀತಿಯಾಗಿ ಮಾತನಾಡಿದ್ರ, ಯಾಕೆ ಮಾತಾಡಿದ್ರಿ ಅನ್ನೋದನ್ನು ಕೂಡ ಕೇಳಲಿಲ್ಲ. ಇನ್ನೊಂದು ಕಡೆಗೆ ಉಳಿದವ ಸದಸ್ಯರು ಇರ್ತಾರಲ್ಲ, ಮನೆಯಲ್ಲಿ ಉಳಿದಿರುವಂತ ಸದಸ್ಯರಿಗೂ ಕೂಡ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಲಿಲ್ಲ. ಹೌದಾ, ರಕ್ಷಿತಾ ಶೆಟ್ಟಿ ಈ ashwinigowdaಗೆ ಅವಮಾನ ಮಾಡಿದ್ಲಾ, ಕಲಾವಿದರಿಗೆ ಅವಮಾನ ಮಾಡಿದ್ಲಾ ಅಂತ ಕೇಳಿದ್ರ ಕೇಳಲಿಲ್ಲ. ಅಥವಾ ಏನಿತ್ತದು ಫುಟೇಜ್ ಅಂತಂದ್ರೆ ರಕ್ಷಿತಾ ಶೆಟ್ಟಿ ಮತ್ತೆ ಈ ashwinigowda ನಡುವೆ ಮಧ್ಯೆ ನಡೆದಂತಹ ಆ ಒಂದು ಕನ್ವರ್ಸೇಷನ್ ಏನಿತ್ತಲ್ಲ ಅದರ ಒಂದು ವೀಟಿನಾದ್ರೂ ಏನಾದ್ರೂ ಪ್ಲೇ ಮಾಡಿದ್ರ ಇಲ್ಲ. ಒಟ್ಟಿನಲ್ಲಿ ರಕ್ಷಿತಾ ಶೆಟ್ಟಿ ಮೇಲೆ ಏನ್ ಈ ಆರೋಪವನ್ನ ಮಾಡಿದ್ಲಲ್ಲ ಆ ಆರೋಪ ಹಂಗೆ ಉಳಿದ್ಬಿಡ್ತು. ಅದರ ಸತ್ಯಾಸತ್ಯತೆ ಏನು ಅನ್ನೋದು ಮಾತ್ರ ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ. ಅಂತಂದ್ರೆ ಆ ಕಲಾವಿದರ ವಿಚಾರವನ್ನ ತೆಗೆದುಕೊಂಡಿರೋ ಕಾರಣಕ್ಕಾಗಿ ಇಲ್ಲಿ ಸುದೀಪ್ ಅವರು ಕೂಡ ಒಬ್ರು ಕಲಾವಿದರಾಗಿರ್ತಾರೆ, ಮತ್ತೆ ಮನೆಯಲ್ಲೂ ಕೂಡ ಒಂದಷ್ಟು ಸೀರಿಯಲ್, ಒಂದಷ್ಟು ಸಿನಿಮಾಗಳ ಮೂಲಕ ಪರಿಚಯ ಆದಂಥವರೇ ಇದ್ದಾರೆ. ಅಂತಂದ್ರೆ ಕಲಾವಿದರೇ ಹೆಚ್ಚಾಗಿ ಇರುವಂತದ್ದು. ಸೊ ಇಲ್ಲಿ ಕಲಾವಿದರಿಗೆ ಅವಮಾನ ಅಂತ ತೆಗೆದುಕೊಂಡಿರುವಂತ ಈ ಟಾಪಿಕ್ ನ ಕೈ ಬಿಟ್ಬಿಡೋಣ, ಹೆಚ್ಚಾಗಿ ಲ್ಯಾಗ್ ಮಾಡೋದು ಬೇಡ ಅಂತ ಹೇಳಿ ಅಲ್ಲೇ ಮುಗಿಸುವ ಪ್ರಯತ್ನವನ್ನ ಇಲ್ಲಿ ಸುದೀಪ್ ಅವ್ರು ಮಾಡಿದ್ರ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ರಕ್ಷಿತಾ ಶೆಟ್ಟಿ ಮೇಲೆ ಏನ್ ಗೂಬೆ ಕೂರಿಸಿದ್ಲಲ್ಲ ಅದು ಮಾತ್ರ ಹಾಗೆ ಉಳಿದುಕೊಂತೇ ವಿನಃ. ಮತ್ತೆ ನಿಮ್ಗೆ ಇನ್ನೊಂದು ಗೊತ್ತಾದ್ರೆ ನಾನು ನೆಕ್ಸ್ಟ್ ಮುಂದುವರೆದ ಬೆಳವಣಿಗೆ ಏನು ಅಂತಂದ್ರೆ, ರಕ್ಷಿತಾ ಶೆಟ್ಟಿ ಮೇಲೆ ನಾನು ಕಂಪ್ಲೇಂಟ್ ಅನ್ನ ಕೊಡ್ತೀನಿ ಅಂತ ಹೇಳಿ ಯಾರೋ ಒಬ್ರು ಅವ್ರ ಮೇಲೆ ಆರೋಪವನ್ನ ಮಾಡಿದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಅನ್ನ ಕೊಡ್ಲಿಕ್ಕೆ ಮುಂದಾಗಿದ್ರು. ಸೊ ಹೊರಗಡೆನೂ ಕೂಡ ಈ ರೀತಿಯಾದಂಥ ಬೆಳವಣಿಗೆ ಆಯಿತು rakshitha ಶೆಟ್ಟಿಯ ವಿರುದ್ಧ. ಯಾಕಂತಂದ್ರೆ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಈ ವಿಚಾರವಾಗಿ ಸರಿಯಾಗಿ ಕ್ಲಾರಿಫಿಕೇಶನ್ ಕೊಡದೇ ಇರೋ ಕಾರಣಕ್ಕಾಗಿ ಗೊಂದಲದ ಗೂಡಾಗಿ ಉಳಿತು ಆ ಒಂದು ಟಾಪಿಕ್. ಆದ್ರೆ ಸುದೀಪ್ ಅವರು ಆ ಕಬಡ್ಡಿ ವಿಚಾರದಲ್ಲಿ ಸ್ಪಂದನ ಮತ್ತೆ ರಾಶಿಕಾ ಮೇಲೆ ಏನೊಂದು ಆರೋಪ ಬಂತಲ್ಲ ಅಂತಂದ್ರೆ, ಈ rakshitha ಶೆಟ್ಟಿಯ ಟಾಪ್ ಮೇಲೆ ಹೋದ್ರೂ ಸಹಿತ, ಬಟ್ಟೆ ಕಾಣೋ ಹಂಗೆ ಕಾಣಿಸ್ತಾ ಇದ್ರು ಸಹಿತ ಇವರು ಹಾಗೆ ಮೃಗಿಗಳ ತರ ಆಟ ಆಡ್ತಾ ಇದ್ರು, ಹೆಣ್ಣು ಅನ್ನೋದನ್ನು ಕೂಡ ನೋಡ್ಲಿಲ್ಲ, ಇವರಿಬ್ರು ಹೆಣ್ಮಕ್ಳ ಆಗಿದ್ದು ಕೂಡ ವೇಸ್ಟ್ ಅಂತ ಹೇಳಿ ಒಂದಷ್ಟು ಏನ್ ನಡೀತಲ್ಲ ಆ ವಿಚಾರವಾಗಿ ಅವರು ಟಾಪಿಕ್ ಅನ್ನ ಎತ್ಕೊಂಡು ಮಾತಾಡ್ತಾರೆ. rakshitha ಶೆಟ್ಟಿಯಿಂದ ಕ್ಲಾರಿಫಿಕೇಶನ್ ತಗೊಳ್ತಾರೆ, ಉಳಿದ ಸ್ಪರ್ಧಿಗಳಿಂದ ತಗೊಳ್ತಾರೆ, ರಾಶಿಕಾ ಸ್ಪಂದನದಿಂದನೂ ಕೂಡ ತಗೊಳ್ತಾರೆ. ಇದ್ರ ಬಗ್ಗೆ ಆಳ ಅಗಲವಾಗಿ ಮಾತನಾಡಿ ಸೂಕ್ಷ್ಮವಾಗಿರುವಂತ ವಿಚಾರವನ್ನ ಅಲ್ಲಿ ಹೈಲೈಟ್ ಮಾಡಿ ಮಾತಾಡಿದ್ರು ಆಯ್ತಾ. ಇದ್ರ ಬಗ್ಗೆ ಅವ್ರೇನು ಸ್ಪಷ್ಟನೆ ಕೊಟ್ರಲ್ಲ, ಎಲ್ಲರೂ ಕೂಡ ಅದ್ರ ಬಗ್ಗೆ ಹ್ಯಾಟ್ಸಪ್ ಅಂತ ಹೇಳ್ತಾರೆ ಸುದೀಪ್ ಅವ್ರಿಗೆ. ಆದ್ರೆ rakshitha ಶೆಟ್ಟಿ ಮೇಲೆ ಈ ಒಂದು ಕಳಂಕ ಬಂತಲ್ಲ, ಅದ್ರ ಬಗ್ಗೆ ಚಕಾರನೇ ಎತ್ತುದಿಲ್ಲ ಯಾಕೆ ಅನ್ನೋ ಪ್ರಶ್ನೆ ಇತ್ತು. ಬಟ್ ಒಂದಂತೂ ಸತ್ಯ, ಯಾರು ಈ ವಿಚಾರವನ್ನ ಕೈ ಬಿಟ್ರು ಗಿಲ್ಲಿ ನಟ ಮಾತ್ರ ಬಿಡೋದಿಲ್ಲ ಅನ್ನೋದು ನಿಮಗ್ ಗೊತ್ತಿದೆ. ನೋಡಿ, ಈಗ rakshitha ಶೆಟ್ಟಿ ವಿರುದ್ಧ ಏನು ashwinigowda ಕಿಚ್ಚನ ಮುಂದೆ ಬಣ್ಣ ಬಣ್ಣದ ಕಥೆಯನ್ನ ಕಟ್ಟಿ ಅಲ್ಲಿ ಒಂದು ಕಥೆಯನ್ನ ಕಟ್ಟಿ ಆ ಒಂದು ಪಿಕ್ಚರ್ ಮಾಡಿದ್ರಲ್ಲ, ಸೊ ಆ ವಿಚಾರವಾಗಿ ಗಿಲ್ಲಿ ಏನ್ ಮಾಡ್ತಾರೆ, ಅದನ್ನ ಕಿಚ್ಚನ ಮುಂದೆ ಬಣ್ಣ ಬಣ್ಣದ ಕಥೆಯನ್ನ ಕಟ್ಟಿದ್ಲಲ್ಲ ಆ ವಿಚಾರವನ್ನ ಅಲ್ಲಿ ಸುದೀಪ್ ಅವರು ಕೈ ಬಿಟ್ರು. ಆದ್ರೆ ಗಿಲ್ಲಿ ಅವರು ನಾಮಿನೇಷನ್ ರೌಂಡ್ ನಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ashwinigowda ಮುಖಕ್ಕೆ ಬಣ್ಣವನ್ನ ಬಳಸಿ ಆ ಒಂದು ಕಪ್ಪು ಮಸಿಯನ್ನ ಬಳದು, ನೋಡಿ ನೀವು ಅದು ಯಾವ ರೀತಿಯಾಗಿ ಯೋಚನೆ ಮಾಡ್ತೀರ ಅನ್ನೋ ಗೊತ್ತಿಲ್ಲ. ಯಾಕಂತಂದ್ರೆ rakshitha ಶೆಟ್ಟಿ ಎಲ್ಲರ ಸಮ್ಮುಖದಲ್ಲೇ ಮಾತನಾಡಿದ್ದು ಅಂತಂದ್ರೆ, ನೀವು ಇಲ್ಲಿ ಆಟ ಆಡಕ್ ಬಂದಿದ್ದೀರಾ, ಆಕ್ಟಿಂಗ್ ಮಾಡಕ್ ಬಂದಿಲ್ಲ, ನೀವು ಧಾರಾವಾಹಿನ ಮಾಡಕ್ ಬಂದಿಲ್ಲ, ಏನೇ ಧಾರಾವಾಹಿ ಮಾಡೋದಿದ್ರು ಸಹಿತ ನೀವು ಹೊರಗಡೆ ಇಟ್ಕೊಳ್ಳಿ, ಇಲ್ಲಲ್ಲ ಅಂತ ಹೇಳಿ ಅವ್ರು ಹೇಳಿದ್ದು. ಕಳೆದ ಒಂದು ಸೀಸನ್ ಅಲ್ಲೂ ಕೂಡ ಸುದೀಪ್ ಅವರು ಮನೆ ಮಂದಿಗೆ ಹೇಳಿರ್ತಾರೆ, ನೀವೇನೇ ಸೀರಿಯಲ್ಲು ಅಣ್ಣ ತಮ್ಮ ಸ್ನೇಹಿತೆ ಮತ್ತೆ ಈ ರೀತಿ ಏನ ಸಂಬಂಧಗಳನ್ನ ಕಟ್ಕೊಂಡು ಏನ್ ಮಾಡ್ತಿದ್ರಲ್ಲ ಟ್ರಾಜಿಡಿ ಸೀನ್ಗಳನ್ನ, ಇದನ್ನೆಲ್ಲ ನೀವು ಧಾರಾವಾಹಿಯಲ್ಲಿ ತೋರಿಸಿ, ಇದನ್ನೆಲ್ಲ ಧಾರಾವಾಹಿಯಲ್ಲಿ ಮಾಡಿ, ಆದ್ರೆ ಇಲ್ಲಿ ಬೇಡ ಅಂತ ಹೇಳಿದ್ರು. ಆಗ ಸುದೀಪ್ ಅವರು ಮಾತನಾಡಿದ್ದು ತಪ್ಪಲ್ವಲ್ಲ. ಸೊ ಹಾಗೆ rakshitha ಶೆಟ್ಟಿ ಅವರು ಹಾಗೆ ಹೇಳ್ತಾರೆ, ಇಲ್ಲಿ ನೀವೇನೇ ಸೀನ್ಗಳನ್ನ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇಲ್ಲ, ಧಾರಾವಾಹಿಯಲ್ಲಿ ಇಟ್ಕೊಳ್ಳಿ, ಇಲ್ಲಿ ಧಾರಾವಾಹಿ ಮಾಡಬೇಡಿ, ಇಲ್ಲಿ ಏನಿದ್ರು ಆಟ ಆಡಿ ಅಂತ ಹೇಳಿ rakshitha ಶೆಟ್ಟಿ ಸ್ಪಷ್ಟವಾಗಿ ಇಲ್ಲಿ ashwinigowdaಗೆ ಹೇಳ್ತಾಳೆ. ಸೊ ಆದ್ರೆ ashwinigowda ಏನ್ ಹೇಳ್ತಾಳೆ, ಕಲಾವಿದರಿಗೆ ಅವಮಾನ ಮಾಡ್ತೀಯ ನೀನು, ಕಲಾವಿದರಿಗೆ ಅವಮಾನ ಮಾಡ್ತೀಯ ಅಂತ ಹೇಳಿ ಆ ಮಾತನ್ನ ಬೇರೆ ರೀತಿಯಾಗಿ ಅವರು ತಿರುಚುತ್ತಾರೆ. ಸೊ ಅದನ್ನ ಕಣ್ಣಾರೆ ಕಂಡಂತ ಕಿವಿಯಾರೆ ಕೇಳಿಸ್ಕೊಂಡಿರುವಂತ ಗಿಲ್ಲಿ ನಟ ಅದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಾರೆ. rakshitha ಶೆಟ್ಟಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟೇ ಬೇರೆ, ಇವ್ರು ಮಾತನಾಡಿದ್ದೇ ಬೇರೆ, ಆಕೆ ಕೊಟ್ಟಂತ ಸ್ಟೇಟ್ಮೆಂಟ್ ಅಲ್ಲಿರುವಂತ ಪರ್ಸೆಪ್ಷನ್ನೇ ಬೇರೆ, ಇವ್ರು ಹೇಳಿದ್ದೇ ಬೇರೆ. ಬೇಕು ಬೇಕು ಅಂತ ತಿರುಚಿ ಅಲ್ಲಿ rakshitha ಶೆಟ್ಟಿಯನ್ನ ಕೆಟ್ಟೋಳಂತೆ ತೋರಿಸಿರುವಂಥದ್ದು, ಬಿಂಬಿಸುವಂತ ಪ್ರಯತ್ನವನ್ನ ಈ ashwinigowda ಮಾಡಿದ್ದಾಳೆ. ಅವಳು ಚಪ್ಲಿಲೆ ಹೊಡಿತೀನಿ ಅನ್ಲಿಲ್ಲ, ಚಪ್ಲಿ ತೋರಿಸ್ಲಿಲ್ಲ. ನೀವು ಹಾಕುವ ಓಟು ಅಂತಂದ್ರೆ ಈ ashwinigowda ಏನು ಓಟ್ ಹಾಕ್ತಾಳಲ್ಲ ಆ ಓಟು ನನ್ನ ಕಾಲಿಗೆ ಸಮ ಅಂತ ಹೇಳಿದ್ದಾಳೆ ವಿನಃ, ಆದ್ರೆ ನಾನು ashwinigowdaಗೆ ಚಪ್ಲಿಲೇ ಹೊಡಿತೀನಿ, ಚಪ್ಲಿ ತೋರಿಸ್ತೀನಿ ಅಂತ ಹೇಳಿ ಇಲ್ಲಿ rakshitha ಶೆಟ್ಟಿ ಅದ್ಯಾವ ಒಂದು ಕೆಟ್ಟ ಕೆಲಸವನ್ನ ಮಾಡಿಲ್ಲ. ಆದ್ರೆ ಬೇಕು ಬೇಕು ಅಂತ ಹೇಳಿ ತನಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ವಿಷಯಾಂತರವನ್ನ ಮಾಡೋದು, ವಿಷಯವನ್ನ ತಿರುಚೋ ಪ್ರಯತ್ನವನ್ನ ಇಲ್ಲಿ ಅಶ್ವಿನಿ ಮಾಡಿದ್ದಾಳೆ ಅಂತ ಹೇಳಿ ಗಿಲ್ಲಿ ನಟ ಮತ್ತೆ ಧನುಷ್ ಇವರಿಬ್ರು ಸೇರಿ ashwinigowda ಮುಖಕ್ಕೆ ಮಸಿ ಬಳಿದು ಅವಳ ಒಂದು ನಿಜ ರೂಪವನ್ನ ಇಲ್ಲಿ ಹೊರ ಹಾಕೋ ಪ್ರಯತ್ನವನ್ನ ಮಾಡಿದ್ದಾರೆ. ಕಳೆದ ವಾರ ಏನ್ ನಡೀತು ಅನ್ನೋದ್ರ ಬಗ್ಗೆ ಹೊರಗಿನ ಜಗತ್ತಿನ ಜನಗಳಿಗೆ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಇರಲಿಲ್ಲ. ಸೊ ಆ ಕ್ಲಾರಿಟಿನ ಗಿಲ್ಲಿ ನಟ ಮತ್ತೆ ಧನುಷ್ ಅವ್ರು ಕೊಟ್ಟಿದ್ದಾರೆ. ನೋಡಿ, ಮನೆ ಮಂದಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರೆ ಈ ashwinigowda ಅದನ್ನ ಬೇರೆ ರೀತಿಯಾಗಿ ಅದನ್ನ ಯೋಚನೆ ಮಾಡ್ತಾರೆ. ಇವರು ಬೇಕಾಬಿಟ್ಟಿಯಾಗಿ ಏನಾದ್ರೂ ಒಂದು ಕಂಟೆಂಟ್ ಅನ್ನ ಕೊಡಬೇಕು, ಹೊರಗಿನ ಜಗತ್ತಿಗೆ ಬೇರೆ ರೀತಿಯಾಗಿ ಅದನ್ನ ತೋರಿಸೋ ಪ್ರಯತ್ನವನ್ನ ಮಾಡ್ಬೇಕು ಕಾರಣಕ್ಕಾಗಿ ಏನೇನೋ ಗಿಮಿಕ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಗಿಮಿಕ್ ಎಲ್ಲ ನಡೆಯೋದಿಲ್ಲ, ಬೇಳೆ ಬೇಯೋದಿಲ್ಲ ಅಂತ ಹೇಳಿ ಗಿಲ್ಲಿ ಮತ್ತೆ ಧನುಷ್ ಮುಖಕ್ಕೆ ಹೊಡೆದಂಗೆ ಮುಖಕ್ಕೆ ಮಸಿ ಬಳಿದು ಬುದ್ಧಿನ ಹೇಳಿದ್ದಾರೆ. ಒಟ್ಟಿನಲ್ಲಿ ಕಿಚ್ಚನ ಪಂಚಾಯತಿಯಲ್ಲಿ ಬರೋಬ್ಬರಿ ಅಶ್ವಿನಿಗೆ ಕ್ಲಾಸ್ ತೆಗೆದುಕೊಳ್ಬೇಕಾಗಿದ್ದಂತ ಕಿಚ್ಚ ಅಲ್ಲಿ ಕೈ ಬಿಟ್ಟಿರೋ ಕಾರಣಕ್ಕಾಗಿ ಗಿಲ್ಲಿ ನಟ ಕೈ ಬಿಟ್ಟಿಲ್ಲ, ಗಿಲ್ಲಿ ನಟ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಬಾಯಿ ಬಿಟ್ರೆ ಸುಳ್ಳು ಮಾತನಾಡುವಂತ ashwinigowdaಗೆ ಮತ್ತೆ ಬೇಕು ಬೇಕು ಅಂತ ಹೇಳಿ ಕಲಾವಿದರನ್ನ ರಕ್ಷಿತಾ ಶೆಟ್ಟಿ ವಿರುದ್ಧ ಎತ್ತು ಕಟ್ಟೋ ಪ್ರಯತ್ನವನ್ನು ಕೂಡ ಮಾಡ್ತಾ ಇಲ್ಲ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಹೊರಗಿನ ಜಗತ್ತಿನಲ್ಲಿ ಇವತ್ತು ಬಿಗ್ ಬಾಸ್ ನೋಡುವಂತ ಅಭಿಮಾನಿಗಳು ಅತಿ ಹೆಚ್ಚಾಗಿ ರಕ್ಷಿತಾ ಶೆಟ್ಟಿನ ಪ್ರೀತಿಸ್ತಾ ಇದ್ದಾರೆ, ಅವ್ರಿಗೆ ಹೆಚ್ಚಿನದಾಗಿ ವೋಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದನ್ನ ಎಲ್ಲೋ ಗಮನಿಸಿರ್ಬೇಕು ಅಂತ ಅನ್ಸುತ್ತೆ ಈ ashwinigowda. ಯಾಕಂತಂದ್ರೆ ವೈಲ್ಡ್ ಕಾರ್ಡ್ ನಿಂದ ಬಂದಂತ ಕಂಟೆಸ್ಟೆಂಟ್ಗಳು ಕೂಡ ಆ ಅಭಿಪ್ರಾಯವನ್ನೇ ವ್ಯಕ್ತಪಡಿಸ್ತಾ ಇದ್ದಿದ್ದು, ಮತ್ತೆ ಅದನ್ನೆಲ್ಲ ನೋಡ್ತಾ ಇದ್ರೆ ರಕ್ಷಿತಾ ಶೆಟ್ಟಿಯ ಹವಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಅನ್ಸುತ್ತೆ. ಮತ್ತೆ ಪಂಚಾಯಿತಿಯಲ್ಲೂ ಕೂಡ rakshitha ವಿಚಾರವೇ ಹೆಚ್ಚಾಗಿ ಹೈಲೈಟ್ ಆಗೋದು, ಸದ್ದಾಗೋದನ್ನ ನೋಡ್ತಾ ಇದ್ರೆ ಇದನ್ನ ಗಮನಿಸ್ತಾ ಇರುವಂತ ashwinigowda ಈಗ ಹೇಗಾದ್ರೂ ಮಾಡಿ ರಕ್ಷಿತಾ ಶೆಟ್ಟಿಯ ಬಗ್ಗೆ ಏನಾದ್ರೂ ಒಂದು ನಾವು ತಪ್ಪನ್ನ ಹೇರಬೇಕು, ಆರೋಪವನ್ನ ಮಾಡಿದ್ರೆ ಹೊರಗಿನ ಜನ ಅವ್ರಿಗೆ ಓಟ್ ಹಾಕೋದನ್ನ ಕಡಿಮೆ ಮಾಡ್ತಾರೆ ಅಂತ ಹೇಳಿ ಒಂದೇನೋ ಗಿಮಿಕ್ ಸ್ಟ್ರಾಟರ್ಜಿ ಮಾಡ್ದಂಗೆ ಕಾಣಿಸುತ್ತೆ. ಸೊ ಆ ಸ್ಟ್ರಾಟರ್ಜಿ ಯಾವುದು ಕೂಡ ನಡೆಯೋದಿಲ್ಲ ಅನ್ನೋದನ್ನ ಗಿಲ್ಲಿ ಪ್ರೂವ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಕಾಮೆಂಟ್ ಇನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.